ಒಬ್ಬ ಸ್ಕೂಲ್ ಮಾಸ್ಟರು ಏನ್ ಮಾಡಿದನಂದ್ರೆ, ಐದನೇ ತರಗತಿ ಓದುತ್ತಿದ್ದ ಒಬ್ಬ ಬಾಲಕಿಯನ್ನ ಅತ್ಯಾಚಾರ ಮಾಡಿ ಕೊಂದು ಹಾಕ್ಬಿಡ್ತಾನೆ. ಎರಡು ದಿನಗಳ ನಂತರ ಆಕೆಯ ಶವ ಪತ್ತೆಯಾಗುತ್ತೆ. ನಂತರ ಜಗತ್ ರಕ್ಷಕನಾದ ಯೇಸು ಸ್ವಾಮಿಯ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ವಂದನೆಯನ್ನು ಸಲ್ಲಿಸುವವನಾಗಿದ್ದೇನೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ನುಡಿದ ಸಪ್ತ ವಾಕ್ಯಗಳ ಧ್ಯಾನದಲ್ಲಿ ಎರಡನೆಯ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಇಪ್ಪತ್ಮೂರನೇ ಅಧ್ಯಾಯ ನಲವತ್ತೆರಡು, ನಲವತ್ಮೂರು, ನಲವತ್ನಾಲ್ಕನೇ ವಚನ. ಕಳ್ಳನಿಗೆ ಆತನು ರಕ್ಷಣೆಯ ಭಾಗ್ಯವನ್ನು ಕೊಡುವಂತಹ ವಾಕ್ಯ ಇದು. ಅದಕ್ಕೆ ಯೇಸು, ನಿನಗೆ ಸತ್ಯವಾಗಿ ಹೇಳುತ್ತೇನೆ, ಇವತ್ತೇ ನನ್ನ ಸಂಗಡ ಪರದೈಸಿನಲ್ಲಿರುವೆ ಎಂಬುದಾಗಿ ಯೇಸು ಸ್ವಾಮಿಯವರು ಕಳ್ಳನಿಗೆ ನಿತ್ಯ ಜೀವದ ವಾಗ್ದಾನವನ್ನು ಕೊಡುವವರಾಗಿದ್ದಾರೆ. ಮೊದಲನೆಯ ಮಾತು ಪ್ರಾರ್ಥನೆಯಾದರೆ ಎರಡನೆಯ ಮಾತು ರಕ್ಷಣೆಯ ವಿಷಯವಾಗಿ ಆತನು ಶಿಲುಬೆಯ ಮೇಲೆ ಮಾತಾಡ್ತಾ ಇದ್ದಾರೆ. ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತೇಳನೇ ವಚನದಲ್ಲಿ ನಮ್ಮ ಕರ್ತನು ಸ್ಪಷ್ಟವಾಗಿ ಅವರಿಗೆ ಉತ್ತರಿಸಿ ಹೇಳಿದ್ದೇನೆಂದರೆ, ನನ್ನ ಬಳಿಗೆ ಬರುವವರನ್ನು ನಾನು ಎಂದಿಗೂ ತಳ್ಳಿ ಬಿಡುವುದೇ ಇಲ್ಲ. ಅಂದ್ರೆ ತನ್ನ ಬಳಿಗೆ ಬರುವವರನ್ನು ಆತನು ರಕ್ಷಿಸುವುದಕ್ಕೆ ಸದಾ ಸಿದ್ಧನಾಗಿರುತ್ತಾನೆ ಎಂಬುದಕ್ಕೆ ಸ್ಪಷ್ಟವಾದ ಉದಾಹರಣೆ. ಮತ್ತೆ ಇನ್ನೊಂದು ಏನಂದ್ರೆ, ಆತನು ನುಡಿದಂತೆ ನಡೆಯುವ ದೇವರಾಗಿದ್ದಾನೆ. ಆತನು ಹೇಗೆ ಮಾತಾಡ್ತಿದ್ದಾನೋ ಅದೇ ರೀತಿ ನಡ್ಕೊಳ್ತಿದ್ದಾನೆ. ಕೆಲವರು ಮಾತಾಡ್ತಾರೆ, ಕೆಲವರು ಮಾತಾಡ್ತಾರೆ, ಆದ್ರೆ ಮಾತಿನ ರೀತಿಯಲ್ಲಿ ನಡೆದುಕೊಳ್ಳೋದಿಲ್ಲ. ಅವರು ಮಾತಾಡುವುದು ಒಂದು ತರ ಆದ್ರೆ ನಡ್ಕೊಳ್ಳುವ ರೀತಿ ಇನ್ನೊಂದು ತರ ಆಗಿರ್ತದೆ. ಆದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಹಾಗಲ್ಲ, ನುಡಿದಂತೆ ನಡೆಯುವ ದೇವರಾಗಿದ್ದ. ಎಷ್ಟೋ ಜನ ಕ್ರೈಸ್ತರನ್ನು ನಾನು ನೋಡಿದ್ದೇನೆ, ಅವರ ಮಾತು ನಡೆ ನುಡಿ ಬೇರೆ ಬೇರೆ ಆಗಿರ್ತದೆ. ಮಾತಾಡುವ ರೀತಿ ಒಂದು ರೀತಿ ಆದರೆ ನಡ್ಕೊಳ್ಳುವ ರೀತಿ ಮತ್ತೊಂದು ಆಗಿರ್ತದೆ. ಇನ್ನೊಂದು ಸ್ಪಷ್ಟವಾದ ಉದಾಹರಣೆ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನನ್ನು ಬಿಂಬಿಸುವ ಇನ್ನೊಂದು ವಾಕ್ಯ ಭಾಗವನ್ನು ನಿಮಗೆ ತೋರಿಸ್ತೇನೆ. ಇಬ್ರಿಯರಿಗೆ ಬರೆದ ಪತ್ರಿಕೆ ಏಳನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ ಈ ರೀತಿಯಾಗಿ ಬರೆದಿದೆ. ಆದ ಕಾರಣ ಆತನು ತನ್ನ ಮೂಲಕವಾಗಿ ದೇವರ ಬಳಿಗೆ ಬರುವವರನ್ನು ಸಂಪೂರ್ಣವಾಗಿ ರಕ್ಷಿಸುವುದಕ್ಕೆ ಶಕ್ತನಾಗಿದ್ದಾನೆ. ಅಪೊಸ್ತಲನಾದ ಪೌಲನು ಸ್ಪಷ್ಟವಾಗಿ ಮಾತಾಡ್ತಿದ್ದಾನೆ, ಏನಂದ್ರೆ ತನ್ನ ಮೂಲಕ ತಂದೆಯ ಬಳಿಗೆ ಬರುವವರನ್ನು ಸಂಪೂರ್ಣವಾಗಿ ರಕ್ಷಿಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಆತನು ಶಕ್ತನಾಗಿರುವ ಆತನು ರಕ್ಷಿಸುವುದಕ್ಕೆ ಶಕ್ತನಾಗಿದ್ದಾನೆ. ತನ್ನ ಬಳಿಗೆ ಯಾರಾದ್ರೂ ಬಂದ್ರೆ ಅವರನ್ನು ಸ್ವರ್ಗಕ್ಕೆ ಸೇರಿಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಆತನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಎಲ್ಲವೂ ಸಾಧ್ಯವಾಗಿದೆ. ಆತನು ಒಳ್ಳೆಯ ದೇವರು. ತನ್ನ ಬಳಿಗೆ ಬರುವವರನ್ನು ಆತನು ಎಂದಿಗೂ ತಳ್ಳಿಬಿಡುವುದಿಲ್ಲ. ಬಂದಂತವರನ್ನು ಸಂಪೂರ್ಣವಾಗಿ ರಕ್ಷಿಸುವುದಕ್ಕೆ ಶಕ್ತನಾಗಿರುವಂತಹ ಬಲಶಾಲಿ ಆತನು. ರಕ್ಷಿಸುವುದಂದ್ರೆ ಅದು ಸಾಮಾನ್ಯ ಸಂಗತಿ ಅಲ್ಲ. ಮರಣದ ಬಾಗಿಲನ್ನು ಮುರಿಬೇಕು. ಮರಣದ ಬಾಗಿಲು ಪ್ರತಿಯೊಬ್ಬರನ್ನು ಬಂಧಿಸಿಡ್ತಿತ್ತು. ಆದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮುಂದೆ ಆ ಶಕ್ತಿಯು ನಿರ್ಬಲವಾಯಿತು. ಶಕ್ತನಾಗಿರುವ ಆತನು ನನಗೆ ದೊಡ್ಡ ಉಪಕಾರ ಮಾಡಿದ್ದಾನೆ ಎಂಬುದಾಗಿ ಈ ಕಳ್ಳನು ಹೇಳಬಹುದು. ಯಾಕಂದ್ರೆ ಆತನು ಅನೇಕ ಕೆಟ್ಟ ಕೆಲಸಗಳನ್ನು ಮಾಡಿ ಆತನು ಅನೇಕ ಕೆಟ್ಟ ಕೆಲಸಗಳನ್ನು ಮಾಡಿ, ಧರ್ಮಕ್ಕೆ ವಿರುದ್ಧವಾದ ಕಾರ್ಯಗಳನ್ನು ಮಾಡಿ ನ್ಯಾಯವಾಗಿ ಆ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾನೆ. ಆತನು ತೆಗೆದುಕೊಂಡ ನಿರ್ಣಯ, ಆತನ ಪರಿಶೀಲನೆ ಆತನನ್ನು ಸ್ವರ್ಗಕ್ಕೆ ನಡೆಸಿತು. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯ ನಲವತ್ನಾಲ್ಕನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಆತನ ಸಂಗಡ ಶಿಲುಬೆಗೆ ಹಾಕಲ್ಪಟ್ಟ ಕಳ್ಳರು ಸಹ ಆತನನ್ನು ಅದೇ ರೀತಿಯಾಗಿ ನಿಂದಿಸ್ತಿದ್ರು ಎಂಬುದಾಗಿ. ಆ ಇಬ್ಬರು ಕಳ್ಳರು ಸಹ ಆತನನ್ನು ನಿಂದಿಸ್ತಾ ಇದ್ರು ಎಂಬುದಾಗಿ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಬರೆಯಲ್ಪಟ್ಟಿದೆ. ಪ್ರಿಯರೇ, ಇಲ್ಲಿ ನೋಡಬೇಕಾದ ಸಂಗತಿ ಏನೆಂದರೆ, ಆತನು ಮೊದಲು ದೂಷಿಸುವವನಾಗಿದ್ದನು, ನಂತರ ಹೇಗೆ ಆತನು ಮಾನಸಾಂತರಗೊಂಡನು ಎಂಬುದಾಗಿ ಕರ್ತನಲ್ಲಿ ಕ್ಷಮೆಯನ್ನು ಬೇಡಿಕೊಂಡದ್ದು ಹೇಗೆ? ಮೊದಲನೇದಾಗಿ ಆತನು ದೂಷಣೆ ಮಾಡಿದನು, ಆದರೆ ನಂತರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನನ್ನು ಸುತ್ತಲೂ ನಡೆದಂತ ಸಂಗತಿಗಳನ್ನೆಲ್ಲ ನೋಡಿ ನಿಜವಾಗಿಯೂ ಈತನು ಲೋಕರಕ್ಷಕನು ಎಂಬುದಾಗಿ ತಿಳ್ಕೊಂಡನು. ಪ್ರಿಯರೇ, ಲೂಕನು ಬರೆದ ಸುವಾರ್ತೆ ಇಪ್ಪತ್ತ್ ಮೂರನೇ ಅಧ್ಯಾಯ ನಲವತ್ತೆಂಟನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಈ ನೋಟಕ್ಕಾಗಿ ಕೂಡಿ ಬಂದ ಜನರೆಲ್ಲರೂ ನಡೆದ ಸಂಗತಿಯನ್ನು ನೋಡಿ ಎದೆ ಬಡ್ಕೊಳ್ತಾ ಇದ್ರು ಎಂಬುದಾಗಿ. ಆ ನೋಟಕ್ಕಾಗಿ ಕೂಡಿ ಬಂದಿದ್ದ ಜನರೆಲ್ಲರೂ ಎದೆ ಬಡ್ಕೊಳ್ತಾ ಇದ್ದಾರೆ, ಈತನು ಒಳ್ಳೆಯವನು, ಈತನಿಗೆ ಯಾಕೆ ಇಂಥ ಅನ್ಯಾಯವಾದ ಶಿಕ್ಷೆ ಆಯ್ತು, ನಮಗೆಲ್ಲ ಎಷ್ಟೊಂದು ಸಹಾಯ ಮಾಡಿದ್ದಾನೆ ಈತನು. ಗಲಿಲಾಯದಲ್ಲಿ ಆತನಿಗೆ ಪರಿಚಿತರಿದ್ದವರೆಲ್ಲರೂ ಸ್ತ್ರೀಯರು ಬಂದು ಆತನನ್ನು ನೋಡಿ ಎದೆ ಬಡ್ಕೊಳ್ತಾ ಇದ್ದಾರೆ, ಅಯ್ಯೋ ಕರ್ತನೆ, ನಿನ್ನಂತ ಒಳ್ಳೆಯ ವ್ಯಕ್ತಿಗೆ ಇಂಥ ಶಿಕ್ಷೆ ಆಯ್ತಲ್ಲ, ಇಂಥ ಶಿಕ್ಷೆ ಆಗ್ಬಾರ್ದಾಗಿತ್ತು ಎಂಬುದಾಗಿ ಎದೆ ಬಡ್ಕೊಂಡು ಅಳ್ತಾ ಇದ್ದಾರೆ. ಸಾಮಾನ್ಯವಾಗಿ ಕಳ್ಳರು ಯಾವುದಾದರೂ ಬಹಳ ಕ್ರೂರವಾದ ಕೆಟ್ಟ ಕೆಲಸಗಳನ್ನು ಮಾಡಿ ಶಿಲುಬೆಗೆ ಹಾಕಲ್ಪಟ್ರೆ ಅವರ ಸಂಬಂಧಿಕರಾಗ್ಲಿ ಅವರ ಕಡೆಯವರಾಗ್ಲಿ ಯಾರು ಆ ಕಡೆ ಬರ್ತಿರ್ಲಿಲ್ಲ. ಆ ಕಳ್ಳರಿಗೆ ಸಂಬಂಧಪಟ್ಟವರು ಯಾರು ಅಲ್ಲಿಲ್ಲ. ಆದ್ರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನನ್ನು ಶಿಲುಬೆಗೆ ಹಾಕಿದಾಗ ಅನೇಕ ಜನರು ಬಂದು ಆತನಿಗೋಸ್ಕರ ಗೋಳಾಡ್ತಾ ಇದ್ದಾರೆ, ಕಣ್ಣೀರಿಡ್ತಿದ್ದಾರೆ, ಎದೆ ಬಡ್ಕೊಳ್ತಿದ್ದಾರೆ. ಇದನ್ನು ನೋಡ್ತಾ ಇದ್ದಾನೆ. ಅವರು ಮಾತಾಡುವ ರೀತಿ, ಸಾಮಾನ್ಯ ಯಾರಾದ್ರೂ ಸತ್ತೋದಾಗ ಎದೆ ಬಡ್ಕೊಂಡು ಮಾತಾಡುವುದನ್ನು ನಾವು ನೋಡ್ತೀವಿ. ಅವರ ಒಳ್ಳೆ ಗುಣವನ್ನು ವಿವರಿಸ್ತಾ ಇರ್ತಾರೆ. ಅದೇ ರೀತಿ ಇಲ್ಲಿ ಎದೆ ಬಡ್ಕೊಂಡು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ಸೇವಾ ಜೀವಿತದಲ್ಲಿ ಅನೇಕರಿಗೆ ಉಪಕಾರ ಮಾಡಿದ್ದನ್ನು ಅವರೆಲ್ಲರೂ ಬಂದು ಹೇಳ್ಕೊಳ್ತಾ ಇದ್ದಾರೆ. ಅಯ್ಯೋ, ನನ್ನ ಮಗನನ್ನು ದೆವ್ವದಿಂದ ಬಿಡಿಸಿದವನು ನೀನಲ್ಲವೋ, ಅಯ್ಯೋ ನನಗೆ ಏಳು ದೆವ್ವಗಳನ್ನು ಬಿಡಿಸಿದವನು ನೀನಲ್ಲವೋ. ಇದನ್ನೆಲ್ಲ ನೋಡಿದ ಆ ಕಳ್ಳನು ಮಾನಸಾಂತರಗೊಳ್ತಾ ಇದ್ದಾನೆ. ಅಯ್ಯೋ ಲೇಖನು, ನಿಜವಾಗ್ಲೂ ಈತನು ಲೋಕರಕ್ಷಕನು, ಬರಬೇಕಾಗಿರುವ ಕ್ರಿಸ್ತನು ಎಂಬುದಾಗಿ ತಿಳ್ಕೊಳ್ತಾನೆ. ಒಂದು ಉದಾಹರಣೆಯನ್ನು ನಿಮಗೆ ಹೇಳ್ತೇನೆ. ಒಬ್ಬ ಸ್ಕೂಲ್ ಮಾಸ್ಟರು ಏನ್ ಮಾಡಿದಾನಂದ್ರೆ, ಐದನೇ ತರಗತಿ ಓದುತ್ತಿದ್ದ ಒಬ್ಬ ಬಾಲಕಿಯನ್ನ ಅತ್ಯಾಚಾರ ಮಾಡಿ ಕೊಂದು ಹಾಕ್ಬಿಡ್ತಾನೆ. ಎರಡು ದಿನಗಳ ನಂತರ ಆಕೆಯ ಶವ ಪತ್ತೆಯಾಗುತ್ತೆ. ನಂತರ ಪೊಲೀಸ್ಗೆ ವಿಷಯ ಹೋಗಿ ನಂತರ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿದ್ಮೇಲೆ ಆತನು ತಪ್ಪಿತಸ್ಥನು, ಆತನೇ ಕೊಲೆಗಾರನು ಎಂಬುದಾಗಿ ಗೊತ್ತಾಗುತ್ತೆ. ಪೊಲೀಸರೆಲ್ಲ ಬಂದು ಅರೆಸ್ಟ್ ಮಾಡಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದಾಗ ಕೋರ್ಟಲ್ಲೂ ಕೂಡ ಇದು ಸಾಬೀತಾಗಿ ಆತನಿಗೆ ಮರಣದಂಡನೆಯನ್ನು ವಿಧಿಸ್ತಾರೆ. ಆತನು ಏನ್ ಮಾಡ್ತಾನೆ ಅಂದ್ರೆ, ಮರಣದಂಡನೆ ಆದ್ಮೇಲೆ ಅಂದಿನ ರಾಷ್ಟ್ರಪತಿಯಾದ ಅಬ್ದುಲ್ ಕಲಾಂ ಅವರಿಗೆ ಒಂದು ಪತ್ರವನ್ನು ಬರೀತಾನೆ. ದಯವಿಟ್ಟು ನಾ ಒಂದು ಮರಣದಂಡನೆಯಿಂದ ವಿಮುಕ್ತಿ ಮಾಡಿ ನನಗೆ ಜೀವಾವಧಿ ಶಿಕ್ಷೆಯನ್ನು ಕೊಡಿ ಎಂಬುದಾಗಿ ಕ್ಷಮಾಪಣೆ ಪತ್ರವನ್ನು ಕೋರಿ ರಾಷ್ಟ್ರಪತಿಯವರಿಗೆ ಪತ್ರ ಬರೀತಾನೆ. ಆದರೆ ಆ ರಾಷ್ಟ್ರಪತಿ ಅಬ್ದುಲ್ ಕಲಾಂ ಅವರು ಅವನ ಒಂದು ಕ್ಷಮಾಪಣೆಯ ಪತ್ರವನ್ನು ರಿಜೆಕ್ಟ್ ಮಾಡಿಬಿಡ್ತಾರೆ, ತಿರಸ್ಕಾರ ಮಾಡ್ತಾರೆ. ಆತನನ್ನ ನಿರ್ಧರಿಸಿದಂಥ ಸಮಯದಲ್ಲಿ, ಮುಂಜಾನೆಯ ಸಮಯದಲ್ಲಿ ಆತನನ್ನ ನೇಣು ಹಾಕುತ್ತಾರೆ. ನೇಣುಗಂಬ ಹತ್ತಿ ಸತ್ತ ಮೇಲೆ ಆತನ ಒಂದು ಬಾಡಿಯನ್ನು ಪೋಸ್ಟ್ ಮಾರ್ಟಮ್ ಮಾಡಿ ತನ್ನ ಸಂಬಂಧಿಕರಿಗೆ ವಹಿಸ್ಕೊಡ್ತಾರೆ. ಪೊಲೀಸರು ಬಂದು ಈ ವ್ಯಕ್ತಿಯನ್ನ ಬಂಧುಗಳು ನೀವಲ್ವೋ, ಬಂದು ತೆಗೆದುಕೊಂಡು ಹೋಗಿ ಶವ ಸಂಸ್ಕಾರ ಮಾಡ್ಬೋದು ಎಂಬುದಾಗಿ ತಿಳಿಸಿದಾಗ ಅವನ ಬಂಧುಗಳು, ಅಂದರೆ ಆ ಬಾಲಕಿಗೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ನಲ್ಲ ಆ ವ್ಯಕ್ತಿಯ ಬಂಧುಗಳು ಅವನ ಶವವನ್ನು ತೆಗೆದುಕೊಳ್ಳಕ್ಕೆ ಬರಲೇ ಇಲ್ಲ, ಬೇಡ ಅಂದ್ಬಿಟ್ರು. ಯಾಕೆ ಹೇಳ್ರಿ? ನಾಚಿಕೆ. ಇಂಥ ಕೆಟ್ಟ ವ್ಯಕ್ತಿ, ಅಂತ ಸಣ್ಣ ಹುಡುಗಿ ಅನ್ಯಾಯವಾಗಿ ಅತ್ಯಾಚಾರ ಮಾಡಿ ಕೊಂದು ಹಾಕ್ಬಿಟ್ನಲ್ಲ. ಇನ್ನು ನಾವೇನಾದ್ರೂ ಶವ ಸಂಸ್ಕಾರ ಮಾಡ್ತಿದ್ರೆ ಜನರೆಲ್ಲ ಬಂದು ನಮ್ಮನ್ನು ಇನ್ನೂ ಹೋಗಿತಾರೆ, ಹಾಳಾಗೋಗ್ಲಿ ಬಿಡು, ನೀನ್ ಯಾಕೆ ಬಂದಿದ್ಯಾ ಎಂಬುದಾಗಿ ಇನ್ನೂ ತುಂಬಾ ತೊಂದರೆ ಮಾಡ್ತಾರೆ. ಯಾಕೆ? ಕೆಟ್ಟ ಮನುಷ್ಯರ ಹತ್ತಿರ ಯಾರು ಬರೋದಿಲ್ಲ. ಆದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆಗೆ ಹಾಕಲ್ಪಟ್ಟಾಗ ಅನೇಕ ಜನರು ಬಂದು ಎದೆ ಬಡ್ಕೊಂಡು ಗೋಳಾಡ್ತಾ ತಮ್ಮ ಕಣ್ಣೀರನ್ನು ಇಟ್ಟು ಆತನು ಜೀವಿತಾವಧಿಯಲ್ಲಿ ಮಾಡಿದಂಥ ಒಳ್ಳೆಯ ಕೆಲಸಗಳನ್ನೆಲ್ಲವನ್ನ ಅವರು ಹೇಳಿಕೊಂಡು ಗೋಳಾಡ್ತಾ ಇದ್ರು. ಅಯ್ಯೋ, ನನ್ನ ಮಗನನ್ನು ಕಾಪಾಡಿದ ವ್ಯಕ್ತಿ ನೀನು, ಅಯ್ಯೋ ನನ್ನ ಮಗಳನ್ನು ರಕ್ಷಿಸಿದಂಥ ನೀನು, ನನ್ನ ಮಗಳಿಗೆ ಜೀವ ಕೊಟ್ಟ ಮಹಾ ವ್ಯಕ್ತಿ ನೀನು, ದೊಡ್ಡ ದೇವರು ನೀನು, ನಿನಗೆ ಇಂಥ ಮರಣವಾಯ್ತಾ, ಇಂಥ ಶಿಲುಬೆ ಮರಣವನ್ನು ಕೊಟ್ಬಿಟ್ರಾ ಎಂಬುದಾಗಿ ಗೋಳಾಡ್ತಾ ಇದ್ದಾರೆ, ಗೋಳಾಡ್ತಾ ಇದ್ದಾರೆ, ಗೋಳಾಡ್ತಾ ಇದ್ದಾರೆ, ಅಳ್ತಾ ಇದ್ದಾರೆ ಕಣ್ಣೀರಿಂದ. ಇವನ್ನೆಲ್ಲ ನೋಡಿ ಆತನು ಮಾನಸಾಂತರಗೊಳ್ತಿದ್ದಾನೆ, ನಿಜವಾಗಲೂ ಈತನು ಲೋಕರಕ್ಷಕನೇ ಎಂಬುದಾಗಿ. ನಿಜವಾಗ್ಲೂ ಈತನು ಲೋಕರಕ್ಷಕನೇ. ನಾವಾದರೂ ತಕ್ಕ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದೇವೆ, ಈತನಾದರೂ ಅಲ್ಲದೇನು ಮಾಡಲಿಲ್ಲ, ಅನ್ಯಾಯದ ತೀರ್ಪನ್ನು ಹೊಂದಿದ್ದಾನೆ ಈತನು ಎಂಬುದಾಗಿ ತಿಳ್ಕೊಂಡು ಒಂದು ಒಳ್ಳೆಯ ನಿರ್ಣಯವನ್ನು ಮಾಡ್ತಾನೆ. ಏನಂದ್ರೆ, ನಾನು ನಿಜವಾಗಿ ತಪ್ಪು ಮಾಡಿದ್ದೇನೆ, ಶಿಕ್ಷೆ ಅನುಭವಿಸ್ತಿದ್ದಾನೆ. ಈತನು ತಪ್ಪು ಮಾಡದೆ ಶಿಕ್ಷೆಯನ್ನು ಅನುಭವಿಸ್ತಿದ್ದಾನಲ್ಲ. ಅಲ್ಲಿ ನೆರೆದು ಬಂದಂತ ಪ್ರತಿಯೊಬ್ಬರ ಸಾಕ್ಷಿಯನ್ನು ಆತನು ಕೇಳ್ತಾ ಇದ್ದಾನೆ. ಕರ್ತನಾದ ಯೇಸು ಕ್ರಿಸ್ತನನ್ನು ಕುರಿತು ಹೇಳಿದ ಒಳ್ಳೆಯ ಸಾಕ್ಷಿಗಳನ್ನೆಲ್ಲವನ್ನು ಆತನು ಕಿವಿಯಾರೆ ಕೇಳಿ ಅವರು ಎದೆ ಬಡುಕೊಳ್ಳುವ ರೀತಿ, ಕಣ್ಣೀರಿಟ್ಟು ಗೋಳಾಡುವುದನ್ನು ಕಣ್ಣಾರೆ ಕಂಡು ಆತನು ತನ್ನ ಪಾಪವನ್ನು ಅರಕೆ ಮಾಡ್ಕೊಳ್ತಾ ಇದ್ದಾನೆ. ನಾನು ಒಂದು ಬರಬೇಕಾದ ರಕ್ಷಕನು ಆತನು ನಿಜವಾದ ಮೆಸ್ಸಿಯನೆಂಬುದಾಗಿ ಮನಗಂಡು, ಯೇಸುವೆ ನಿನ್ನ ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನನ್ನು ನೆನೆಸಿಕೋ ಎಂಬುದಾಗಿ ಕೇಳಿಕೊಳ್ತಾನೆ. ಇದರಲ್ಲಿ ಆತನಿಗೆ ರಕ್ಷಣೆಯ ವಾಗ್ದಾನವನ್ನು ಕೊಡ್ತಾ ಇದ್ದಾನೆ. ವಾಗ್ದಾನ ಮಾಡಿದ ಆತನು ನಂಬಿಗಸ್ತನು. ಯಾವ ರೀತಿ ಅಬ್ರಹಾಮನಿಗೆ ವಾಗ್ದಾನ ಮಾಡಿದನು ಅದೇ ರೀತಿ ಕಳ್ಳನು ಕೂಡ ವಾಗ್ದಾನ ಮಾಡ್ತಿದ್ದಾನೆ, ನಿನಗೆ ನಿತ್ಯ ಜೀವ ಉಂಟು.
ನೀನು ನನ್ನ ಮುಂದೆ ತಗ್ಗಿಸಿಕೊಂಡು ಪ್ರಾರ್ಥಿಸಿದ್ದರಿಂದ ನಿನಗೆ ನಿತ್ಯ ಜೀವ ಉಂಟು ಎಂಬುದಾಗಿ ವಾಗ್ದಾನ ಮಾಡಿ, ಇವತ್ತೇ ನನ್ನ ಸಂಗಡ ಪರದೈಸಿನಲ್ಲಿ ನೀನು ಇರ್ತೀಯ ಎಂಬುದಾಗಿ. ಪರದೈಸ್ ಅಂದರೆ ನೀತಿವಂತರು, ದೇವಜನರು, ಒಳ್ಳೆಯ ವ್ಯಕ್ತಿಗಳು ಅಲ್ಲಿ ಇರ್ತಾರೆ. ದೇವಜನರೆಲ್ಲರಿಗೂ ವಿಶ್ರಾಂತಿ ಸ್ಥಳ ಆ ಪರದೈಸು. ಆ ಪರದೈಸಲ್ಲಿ ನೀನು ಇರುವಿ ಎಂಬುದಾಗಿ ವಾಗ್ದಾನ ಮಾಡಿ ಆ ಕಳ್ಳನನ್ನು ರಕ್ಷಿಸ್ತಾ ಇದ್ದಾನೆ. ಇದೇ ರೀತಿ ತನ್ನ ಬಳಿಗೆ ಬರುವವರೆಲ್ಲರನ್ನೂ ಆತನು ರಕ್ಷಿಸುವುದಕ್ಕೆ ಶಕ್ತನಾಗಿದ್ದಾನೆ. ಇಂದಿಗೂ ಕೂಡ ನಿಮ್ಮ ಪಾಪಗಳನ್ನೆಲ್ಲ ಒಪ್ಪಿಸಿ ಹರಕೆ ಮಾಡಿದರೆ ಆತನು ನಂಬಿಗಸ್ತನು ನೀತಿವಂತನೂ ಆಗಿರುವುದರಿಂದ ನಿಮ್ಮ ಪಾಪಗಳಿಂದ ಬಿಡಿಸಿ ಆತನು ಪರದೈಸಿಗೆ ಸೇರಿಸಲು ಶಕ್ತನಾಗಿದ್ದಾನೆ. ನಿಮಗೆ ರಕ್ಷಣೆಯ ಭಾಗ್ಯವನ್ನು ಕೊಡುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಶಿಲುಬೆಯ ಮೇಲೆ ಇರುವಾಗಲೂ ಕೂಡ ಆತನು ರಕ್ಷಿಸುವ ಕಾರ್ಯದಲ್ಲಿದ್ದಾನೆ. ಆತನಿಗೆ ಬಹಳಷ್ಟು ಸಂಕಟ ಇದೆ, ಮಾತಾಡುವುದಕ್ಕೆ ಕಷ್ಟವಿದೆ. ಆದರೂ ಕೂಡ ಆ ಕಳ್ಳನಿಗೆ ನಿತ್ಯ ಜೀವದ ಭಾಗ್ಯವನ್ನು ದಯಪಾಲಿಸ್ತಾ ಇದ್ದಾನೆ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ವಂದನೆಗಳು.